ಎಲ್ಲರಿಗೂ ನಮಸ್ಕಾರ ಏನು ನಿನ್ನೆ ದಿವಸ ನನ್ನ ಜನ್ಮದಿನ ಅಂಗವಾಗಿ ಏನು ತಾಲೂಕಿನಾದ್ಯಂತ ಹಿರಿಯರು ಕಿರಿಯರು ಯುವಕರು ಪ್ರತ್ಯೇಕವಾಗಿ ನಮ್ಮ ನಾಯಕರುಗಳಾಗಿರ್ತಕ್ಕಂಥ ಕಾಣಲಲ್ಲಿ ನಾಗರಾಜನ್ ಅವರು ಮತ್ತು ಹಿರಿಯ ವಕೀಲರು ನಮ್ಮ ಅಣ್ಣನ ಸಮಾನರಾದ ಎಂ ಎಸ್ ಶ್ರೀನಿವಾಸ ರೆಡ್ಡಿ ಅನ್ನೋರು ಶ್ರೀನಿವಾಸ ರೆಡ್ಡಿ ಅನ್ನೋರು ಪ್ರತ್ಯೇಕವಾಗಿ ಒಂದು ದಿವಸ ಮುಂದಿನ ದಿನಗಳಲ್ಲಿ ಮುಂದಿನ ದಿನಾನೇ ಅವರು ಯೂಟ್ಯೂಬ್ ಚಾನೆಲ್ ಮುಖಾಂತರ ನನ್ನ ಶುಭಾಶಯಗಳನ್ನು ಕೋರಿದ್ರು ಮತ್ತು ಅದಲ್ಲದೆ ನಮ್ಮ ಸಾಯಿ ಫೌಂಡೇಶನ್ ಆಸ್ಪತ್ರೆಯಲ್ಲಿ ಉಸ್ಟೂರ್ ಪಂಚಾಯಿತಿ ಮರವೆಮನೆ ಗ್ರಾಮದಲ್ಲಿ ಬುದ್ಧಿಮಾಂದ್ಯ ಒಂದು ಆಸ್ಪತ್ರೆ ಇದೆ ಆ ಆಸ್ಪತ್ರೆಯಲ್ಲಿ ನನ್ನ ಅಭಿಮಾನಿಗಳು ಅಂತ ಹೇಳಬೇಕು ಇಲ್ಲ ಹಿರಿಯರು ಅಂತ ಹೇಳಬೇಕು ಅಭಿಮಾನಿಗಳು ಅನ್ನೋಕ್ಕಿಂತ ನನ್ನ ಹಿರಿಯರು ನನ್ನ ಮಾರ್ಗದರ್ಶಿಗಳು ನನ್ನ ಹಿತೈಷಿಗಳು ಆಗಿರ್ತಕ್ಕಂಥ ವರ್ಧಪ್ಪನವರು ಅವರು ಮತ್ತು ತ್ಯಾಗರಾಜ್ ಅವರು ಮತ್ತು ಆ ಸಂಸ್ಥೆಯ ಸಾಯಿ ಫೌಂಡೇಶನ್ ಸಂಸ್ಥೆಯ ಅಧ್ಯಕ್ಷರು ಮತ್ತು ಮುಖ್ಯವಾಗಿ ವೆಂಕಟೇಶ್ ಅವರು ಸೇರಿ ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಏನು ಬುದ್ಧಿಮಾಂದ್ಯ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ರೋಗಿಗಳಿಗೆ ಅವರು ಎಷ್ಟು ಬೆಡ್ ಇದ್ರೆ ಅಷ್ಟು ಬೆಡ್ಗೂ ಕೂಡ ಒಂದೊಂದು ಬೆಡ್ಗೂ ಒಂದೊಂದು ಬೆಡ್ಶೀಟ್ ಅನ್ನು ವಿತರಣೆ ಮಾಡಿ ನೂರಾರು ಜನಕ್ಕೆ ಊಟದ ವ್ಯವಸ್ಥೆ ಮಾಡಿ ಸಿಹಿ ಹಂಚಿ ನನ್ನ ಹುಟ್ಟುಹಬ್ಬ ಅಲ್ಲಿ ಸಂಭ್ರಮಾಚರಣೆ ಮಾಡಿರೋದು ನನ್ನ ಮನಸ್ಫೂರ್ತಿ ನನ್ನ ಮನಸ್ಫೂರ್ತಿಯ ದಾಯಕವಾಗಿದೆ ಅದರಲ್ಲೂ ಕೂಡ ಇನ್ನು ಗುಡುಪಲ್ಲಿ ಪಂಚಾಯಿತಿ ಗುಡುಪಲ್ಲಿಯಲ್ಲಿ ಕೂಡ ನನ್ನ ಹಿತೈಷಿಗಳು ಅನ್ನತಮಂದಿರ ಯುವಕರು ಆಗಿರ್ತಕ್ಕಂಥ ಅಲ್ಲಿ ನನ್ನ ಬ್ಯಾನರ್ ಕಟ್ಟಿ ಅಲ್ಲಿ ಕೂಡ ನನ್ನ ಹುಟ್ಟುಹಬ್ಬ ಶುಭಾಶಯಗಳನ್ನು ಯೂಟ್ಯೂಬ್ ಮುಖಾಂತರ ನನಗೆ ತಿಳಿಸಿದ್ದಾರೆ ಮುಖ್ಯವಾಗಿ ಸುದರ್ಶನ್ ಗನಪ್ಪನ ಮಸ್ತಾನ್ ಬೈ ಬೈ ವೆಂಕಟರಾಮ್ ಮನಿ ವೆಂಕಟರಾಮೇಗೌಡರು ಗಂಗಾಧರ್ ಅವರು ಮಂಜುನಾಥ್ ಅವರು ರೆಡ್ಡಪ್ಪನವರು ಮತ್ತು ವೆಂಕಟೇಶ್ ರೆಡ್ಡಿ ಅವರು ಇವರೆಲ್ಲರೂ ಕೂಡ ಸೇರಿ ನನಗೆ ಹುಟ್ಟುವ ಹಬ್ಬ ಶುಭಾಶಯ ಆ ತರ ಮಾಡಿ ಕಲಿಸಿದ್ದಕ್ಕೆ ತುಂಬಾ ನಿಮ್ಮೆಲ್ಲರಿಗೂ ಕೂಡ ನಾನು ಚಿರುಣಿ ಇರ್ತೀನಿ ಮುಖ್ಯವಾಗಿ ನಾನು ತಾಲೂಕಿನ ಜನತೆಯೊಂದಿಗೆ ತರ ನಾನು ತಾಲೂಕಿನ ಜನತೆಯೊಂದಿಗೆ ನನ್ನ ಹುಟ್ಟುಹಬ್ಬವನ್ನ ಆಚರಿಸ್ಕೊಬೇಕಾಗಿತ್ತು ಕಾರಣಾಂತರದಿಂದ ನನ್ನ ವೈಯಕ್ತಿಕ ನನ್ನ ಸಂಸ್ಥೆಯ ಮುಖ್ಯ ಸಭೆ ಕೋಲ್ಕತ್ತಾದಲ್ಲಿರುವುದರಿಂದ ನಾನು ಅದೇ ದಿನ ನಿನ್ನೆ ದಿನ ಕೋಲ್ಕತ್ತಾ ತೆರಳಬೇಕಾಯಿತು ಅದರಿಂದ ನಾನು ನಿಮ್ಮೊಂದಿಗಿಲ್ಲ ನನ್ನನ್ನ ನಾನು ನಿಮ್ಮಲ್ಲಿ ಕ್ಷಮೆ ಇರಲಿ ಅಂತ ಕೇಳ್ತೇನೆ ಅದಲ್ಲದೆ ತಾಲೂಕಿನಾದ್ಯಂತ ಯುವಕರು ಕಿರಿಯರು ಹಿರಿಯರು ಎಲ್ಲರೂ ಕೂಡ ಒಂದು ಫೋನ್ ಕಾಲ್ ಮುಖಾಂತರ ಮತ್ತು ವಾಟ್ಸ್ಆಪ್ ಮುಖಾಂತರ ಮತ್ತು ಫೇಸ್ಬುಕ್ ಮುಖಾಂತರ ಯಾವ್ದು ಸಮಯ ಸಿಕ್ಕಿದ್ರೆ ಆ ಸಮಯಾನುಸಾರವಾಗಿ ನಮಗೆ ಕಾಲ್ ಮಾಡಿ ಏನು ನನ್ನ ಶುಭಾಶಯನ ಕೋರಿದಿರಾ ನಿಮ್ಮೆಲ್ಲರಿಗೂ ಕೂಡ ನನ್ನ ಬಗ್ಗಿ ನಾನು ನಿಮ್ಮೆಲ್ಲರಿಗೂ ಕೂಡ ನಮಸ್ಕಾರಗಳನ್ನ ಹೇಳ್ತಾ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಧನ್ಯವಾದಗಳನ್ನು ಕೂಡ ತಿಳಿಸ್ತಾ ಇದ್ದೇನೆ ಅದೇ ತರ ಮತ್ತು ಯೂಟ್ಯೂಬ್ ಮತ್ತು ಮಾಧ್ಯಮ ಸ್ನೇಹಿತರು ಕೂಡ ಪ್ರತ್ಯೇಕವಾಗಿ ನಾನು ಧನ್ಯವಾದಗಳನ್ನ ಹೇಳ್ತಾ ಮತ್ತು ಕರಡ್ಗಾಂಡ್ನಲ್ಲಿ ಗ್ರಾಮಸ್ಥರು ಯುವಕರು ಊರಲ್ಲಿ ಕೇಕನ್ನು ಕಟ್ ಮಾಡಿ ಸಂಭ್ರಮಾಚರಣೆ ತಿಳಿಸಿ ಅಲ್ಲಿಂದ ನಮಗೆ ಹುಟ್ಟು ಶುಭಾಶಯಗಳನ್ನು ಭಾಷೆಗಳನ್ನು ಕೋರಿದಿರಿ ನಿಮ್ಮೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಏನು ನನ್ನ ನನ್ನ ಜೊತೆ ನಮ್ಮ ಸ್ಟಾಪ್ ಎಲ್ಲರೂ ಕೂಡ ನನ್ನ ಶುಭಾಶಯಗಳನ್ನು ಕೋರಿದ್ದಾರೆ ನಾನೆಲ್ಲರಿಗೂ ಮತ್ತು ತಾಲೂಕಿನ ಜನತೆಗೂ ನಾನು ಚಿರ ಋಣಿ ಇಡ್ತೀನಿ ಇದೇ ತರ ನನ್ನ ಜವಾಬ್ದಾರಿ ಏನ್ ಕೊಡ್ತಾ ಇದ್ದೀರೋ ವರ್ಷ ವರ್ಷನೂ ನನಗೆ ಹೆಚ್ಚಿನ ಜವಾಬ್ದಾರಿ ಹೆಚ್ಚಿನ ಆಶೀರ್ವಾದವನ್ನು ಕೊಡ್ತಾ ಇದ್ದೀರಾ ಅದರಿಂದ ನಿರಂತರವಾಗಿ ನಿಮ್ಮೆಲ್ಲರ ಜೊತೆ ಮುಂದಿನ ದಿನಗಳಲ್ಲಿ ನಿಮ್ಮ ಕಷ್ಟ ಸುಖಗಳಲ್ಲಿ ನಾನು ಭಾಗಿಯಾಗ್ತೀನಿ ಅಂತ ಹೇಳ್ತಾ ಏನು ಮತ್ತೊಮ್ಮೆ ನನಗೆ ಯಾರೆಲ್ಲ ಶುಭಾಶಯಗಳನ್ನು ತಿಳಿಸಿದಿರೋ ಅವರಿಗೆಲ್ಲರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ